ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಆಷಾಢ ಸೋಮವಾರ. ಖಂಡಿತ ಆಷಾಢದ ವಿಶೇಷತೆ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಆಷಾಢದ ಒಂದು ಪವರ್ ಏನು, ಅದ್ಭುತವಾಗಿರ್ತಕ್ಕಂಥ ಆಷಾಢ, ಈ ಒಂದು ಶೀರ್ಷಿಕೆಯಲ್ಲಿ ನಾನು ನಿಮಗೆ ಆಷಾಢದ ಮಹತ್ವ ತಿಳಿಸ್ಕೊಡ್ತೇನೆ. ಆಷಾಢ ಎಷ್ಟು ಪವಿತ್ರವಾಗಿರ್ತಕ್ಕಂಥದ್ದು, ಯಾಕೆ ವೃದ್ಧಿಯ ಕೆಲಸಗಳನ್ನು ಅವರು ಕೆಲವು ಮಾಡೋದಿಲ್ಲ ಈ ಒಂದು ಸಂದರ್ಭಗಳಲ್ಲಿ, ಅನೇಕ ಅನೇಕ ವಿಚಾರಗಳು, ಆಷಾಢದ ಮಹತ್ವ ಏನು ಖಂಡಿತ ತಿಳಿಸ್ಕೊಡ್ತೇನೆ. ಹಾಗೆ ಈ ಆಷಾಢ ಸೋಮವಾರ ಅಂತ, ಆಷಾಢ ಸೋಮವಾರ ಅಂತ ಏನಿಲ್ಲ, ಯಾರು ದಾಂಪತ್ಯದಲ್ಲಿ ಸಮಸ್ಯೆಗಳನ್ನು ಹೊಂದಿರ್ತಾರೋ ಅದರ ಅವ್ರಿಗೋಸ್ಕರ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಈ ಶಿವನ ಮಂತ್ರವನ್ನು ಹೇಳ್ತಾ ಬಂದರೆ ಖಂಡಿತವಾಗಿ ನಿಮ್ಮ ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕ್ಲೋಸ್ ಆಗುತ್ತೆ. ಜೊತೆಗೆ ಅನ್ಯೂನ್ಯತೆ ಜಾಸ್ತಿ ಆಗ್ತಾ ಬರ್ತದೆ. ನೋಡಿ, ಪ್ರತಿಯೊಂದು ಶಿವನ ಮಂತ್ರಗಳಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅಡಗಿದೆ, ನಮಗೆ ಗೊತ್ತಿಲ್ಲ ಅಷ್ಟೆ. ನಾವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಶ್ರದ್ಧಾಭಕ್ತಿಯಿಂದ ಹೇಳಿ ನೋಡಿ. ಜಸ್ಟ್ ಓಂ ನಮಃ ಶಿವಾಯ ಒಂದು ನಿಮಗೆ ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸಿದ್ದೇನೆ. ನಿಮ್ಮ ಮನಸ್ಥಿತಿ ಅಷ್ಟು ಸದೃಢವಾಗುತ್ತೆ, ಬಾಡಿಯಲ್ಲಿ ಚೈತನ್ಯ ಬರುತ್ತೆ. ನಾವು ಕೊರಗ್ತಾ ಇರ್ತೀವಿ ನಿಜವಾಗ್ಲೂ. ಈ ಪ್ರ ನೋಡಿ, ಇವತ್ತಿನ ಒಂದು ಜಗತ್ತು ಹೇಗಿದೆ ಅಂದರೆ ತುಂಬ ಮೋಹಕ್ಕೆ ಒಳಗಾಗ್ತಾ ಇದೆ. ಆ ಮೋಹದಿಂದ ಅನೇಕವಾಗಿರ್ತಕ್ಕಂಥ ಕೃತ್ಯಗಳು ಜಾಸ್ತಿ ಆಗ್ತಾ ಬರ್ತಿದೆ. ಅಫ್ಕೋರ್ಸ್ ನೋಡಿ, ಬರೀ ನಾವು ಯಾವಾಗಲೂ ಕೂಡ ರಾಶಿ ವಿಚಾರ ಮತ್ತೊಂದು ವಿಚಾರಕ್ಕಿಂತ ನಮ್ಮಲ್ಲಿ ಏನು ಸಮಸ್ಯೆಗಳು ಕಾಡ್ತದೆ, ಏನು ಸಮಸ್ಯೆಗಳನ್ನು ಕಾಡ್ಕೊಂಡಾಗ ನಾವು ಅದಕ್ಕೆ ಪರಿಹಾರಗಳ ಅರ್ಥವಾಗಿ ಏನು ಮಾಡಬೇಕು. ನಿಜವಾಗ್ಲೂ ಯಾರು ಮನಸ್ಸನ್ನು ತನ್ನ ಅಂಕಿತದಲ್ಲಿ ಇಟ್ಕೊಳ್ತಾನೋ ಅವನು ಜೀವನದಲ್ಲಿ ಮುಂದೆ ಬಂದೇ ಬರ್ತಾನೆ. ಚಾಲೆಂಜಿಗಾಗಿ ಬದುಕಬೇಕು ಜೀವನ. ಖಂಡಿತವಾಗಿ ದುಷ್ಟ ದುಷ್ಟತನವನ್ನು ನಾವು ದೂರ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಅಫ್ಕೋರ್ಸ್ ಎಲ್ಲರಿಗೂ ತನ್ನದೇ ಆದಂಥ ಆಕಾಂಕ್ಷೆಗಳು ಅದು ಹೀಗೆ ಎಲ್ಲ ಇರ್ತದೆ. ಅವನು ಆ ಮಟ್ಟವನ್ನು ರೀಚ್ ಮಾಡೋಕ್ಕಾಗ್ದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯವನಾಗಿದ್ದರೂ ಕೆಟ್ಟವನಾಗಿ ಪರಿವರ್ತನೆಯನ್ನು ಬೆಳುತ್ತೆ. ನಾವು ಬೆಳೀತಕ್ಕಂಥ ಸಂಸ್ಕೃತಿ ಖಂಡಿತವಾಗಿ ಅದು ಶುದ್ಧ ಸಂಸ್ಕೃತಿಯಾಗಿ ಬೆಳೆಸಬೇಕು ಅನ್ನೋದು ಅದಕ್ಕೋಸ್ಕರನೇ ಮಕ್ಕಳನ್ನ ಅಂತ ನಾವು ನೋಡಿದ್ವಿ. ಖಂಡಿತ ನೋಡಿ, ಒಂದು ವಿಚಾರ ಪ್ರತಿಯೊಂದು ನಾನು ಇನ್ನು ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಶಿವನ ಮಂತ್ರಗಳ ಒಂದು ಅಷ್ಟೋತ್ತರಗಳಲ್ಲಿ ಶಕ್ತಿ ಏನಡಗಿದೆ.
ನಾವು ಯಾವ್ಯಾವುದಕ್ಕೆ ಯಾವ್ಯಾವ ಮಂತ್ರಗಳನ್ನು ಹೇಳಬೇಕು, ಸಿಂಪಲ್ ಮಂತ್ರಗಳು, ಬಹಳ ಬಹಳ ಸಿಂಪಲ್ ಮಂತ್ರಗಳನ್ನು ಹೇಳ್ಕೊಂಡು ಬಂದಾಗ ಖಂಡಿತವಾಗಿ ನಮಗೆ ನಾವು ಏನು ಪ್ರಕೃತಿ ದತ್ತವಾಗಿ ಯೂನಿವರ್ಸ್ ಅಂತ ಕರೆದ್ಬಿಟ್ವಿ, ಆ ಯೂನಿವರ್ಸ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಪೋರ್ಟ್ ಮಾಡುತ್ತೆ. ಮಹಾನುಭಾವರು ಹೇಳಿರ್ತಕ್ಕಂಥದ್ದು, ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ, ದೇವರು ನಮ್ಮ ಜೊತೆಯಲ್ಲಿರ್ತಾನೆ ಅಂತ ಹೇಳ್ತಾರೆ. ದೇವರು ನಮ್ಮ ಜೊತೆಯಲ್ಲಿ ನಿಂತ್ಕೊಳ್ತಾನೆ ನಮ್ಮ ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ಅಂತ. ಖಂಡಿತವಾಗಿ ದೇವರ ಆಶೀರ್ವಾದ ಸಿಗುತ್ತೆ. ನಮ್ಮ ಒಂದು ಉದ್ದೇಶ ನಿಜವಾಗ್ಲೂ ಪ್ರತಿಯೊಬ್ಬರು ಮನುಜರಾಗಿ ಬದುಕಬೇಕು, ಕೆಟ್ಟದ್ದನ್ನು ದೂರ ಮಾಡ್ತಕ್ಕಂಥದ್ದು ಮಾಡಬೇಕು. ಆದಷ್ಟು ಕೂಡ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯಗಳಲ್ಲಿ ಒಳ್ಳೆಯತನವನ್ನು, ಒಳ್ಳೆಯದನ್ನು ಆದಷ್ಟು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ಅಫ್ಕೋರ್ಸ್ ಎಲ್ಲ ಥರದವಾಗಿ ನಾವು ಒಳ್ಳೆಯದು ಮತ್ತೊಂದು ಎಲ್ಲ ಒಳ್ಳೆಯದು ಆದ್ಮೇಲೆ ಕೆಟ್ಟದ್ದು ಇದ್ದೇ ಇರ್ತದೆ. ಅಫ್ಕೋರ್ಸ್ ಅದರೆಲ್ಲ ಏನಿಲ್ಲ, ದೈವತ್ವ ಇದೆ ಅಂದರೆ ರಾಕ್ಷಸತ್ವ ಇರ್ತದೆ. ಆ ರಾಕ್ಷಸತ್ವದಲ್ಲೂ ಒಳ್ಳೆಯತನವನ್ನು ನೋಡ್ತಕ್ಕಂಥದ್ದು ನಮ್ಮತನ. ಮಹಾನ್ ಭಕ್ತ, ರಾವಣನಿಗಿನ್ನ ಭಕ್ತ ಯಾರೂ ಇಲ್ಲ ಖಂಡಿತವಾಗಿ. ಅಂಥ ಮಹಾನ್ ಶಿವಭಕ್ತ ಅವನ ತನದಿಂದ ರಾಕ್ಷಸತ್ವವನ್ನು ಬೆಳೆಸ್ಕೊಂಡ ಬಿಟ್ಟರೆ ಬೇರೆ ಯಾವ ತನದಿಂದ ಅಲ್ಲ. ನೋಡೋಣ ನೋಡಿ, ಬಹಳ ಮುಖ್ಯ. ಪ್ರತಿಯೊಬ್ಬರ ಮನೆಗಳಲ್ಲಿ ಮಂತ್ರವನ್ನು ಹೇಳ್ದಷ್ಟು ಸಹಿತವಾಗಿ ಆ ಮನೆಯಲ್ಲಿರ್ತಕ್ಕಂಥದ್ದು ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ. ಅಫ್ಕೋರ್ಸ್ ನೋಡಿ, ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು ನೆಮ್ಮದಿ. ಯಾವಾಗ ಮನುಷ್ಯನಿಗೆ ನೆಮ್ಮದಿ ಇಲ್ದಂಗೆ ಆಗ್ತದೋ ಕ್ರೌರ್ಯತ್ವ ಬೆಳೀತದೆ. ಅಫ್ಕೋರ್ಸ್ ಖಂಡಿತವಾಗಿ ಬೆಳೀತೆ. ಪ್ರತಿಯೊಬ್ಬರಲ್ಲೂ ತನ್ನದೇ ಆದಂಥ ಶಕ್ತಿಗಳನ್ನು ಇಟ್ಕೊಂಡಿರ್ತಾರೆ. ಯಾವಾಗ ಅವನ ಕೆಲಸಗಳಾಗೋದಿಲ್ಲವೋ ಆವಾಗ ಕ್ರೌರ್ಯತ್ವ ಬೆಳೆಯುತ್ತೆ, ದುಷ್ಟತನ ಬೆಳೆಯುತ್ತೆ. ಅಫ್ಕೋರ್ಸ್ ಆ ಮನುಷ್ಯತ್ವ ಅವನಿಗೆ ಮುಚ್ಚಾಕಿ ಅವನು ಕ್ರೂರಿಯಾಗಿ ನಡ್ಕೊಳ್ತಕ್ಕಂಥದ್ದು ಬರ್ತದೆ. ನಾವು ಈಗಿನ ತಂದೆ ತಾಯಿಗಳು ಮಕ್ಕಳಲ್ಲಿ ಖಂಡಿತವಾಗಿ ಒಳ್ಳೆತನದ ಜೊತೆ ಸಾಮಾಜಿಕವಾಗಿರ್ತಕ್ಕಂಥ ಬೆಳವಣಿಗೆ, ಯಾವಾಗಲೂ ಬುಕ್ ವರ್ಮ್ ಆಗ್ತಕ್ಕಂಥದ್ದನ್ನು ಸ್ವಲ್ಪ ತಪ್ಪಿಸ್ಬೇಕು. ಸಮಾಜದಲ್ಲಿ ಹೇಗೆ ಬದುಕಬೇಕು ಅಂತಕ್ಕಂಥದ್ದು, ಹೇಗೆ ಒಳ್ಳೆತನವನ್ನು ಬೆಳಕಬೇಕು ಅಂತಕ್ಕಂಥದ್ದು ಮೊದಲ ತಾಯಿಗಳು, ಮೊದಲು ತಂದೆ ತಾಯಿಗಳು ನಾವು ಅದನ್ನು ಕೇರ್ ತಗೋಬೇಕಾಗತ್ತೆ. ಮಕ್ಕಳು ಬಿಟ್ಟಂಗೆ ಬಿಟ್ಟರೆ ನಾವು ನೋಡಲ್ಲ, ಅಲ್ಲಿ ಸಮಸ್ಯೆಗಳು ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಅಫ್ಕೋರ್ಸ್ ನೋಡೋಣ, ಸೋಮವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳಿಗಿರುತ್ತೆ. ಕೊನೆಯಲ್ಲಿ ದಾಂಪತ್ಯ ಜೀವನ ಯಾವ ಸಮಸ್ಯೆಗಳು ಕಾಡುತ್ತೆ, ಸಮಸ್ಯೆ ಇದೆ ಗುರುಗಳೇ ಏನು ಮಾಡೋದು ಅಂತಕ್ಕಂಥವ್ರು ಆಗಿದ್ದಲ್ಲಿ ಖಂಡಿತವಾಗಿ ಕೊನೆಯ ವಿಚಾರದಲ್ಲಿ ಒಂದು ಸರಳವಾಗಿರ್ತಕ್ಕಂಥ ಶಿವನ ಮಂತ್ರಗಳನ್ನು ನಾನು ತಿಳಿಸ್ತೀನಿ. ಆ ಮಂತ್ರಕ್ಕೆ ಆ ಶಕ್ತಿ ಇದೆ. ಸರಿ, ಸರ್ವೇ ಯಾರು ಶ್ರದ್ಧಾಭಕ್ತಿಗಳಿಂದ ಈ ಮಂತ್ರವನ್ನು ಜಪವನ್ನು ಮಾಡ್ತಾರೋ ಅವ್ರಿಗೆ ಖಂಡಿತವಾಗಿ ಅವರ ಸಮಸ್ಯೆಗಳು ದೂರ ಆಗ್ತದೆ. ಅದರಲ್ಲಿ ಯಾವುದೇ ಆದಂಥ ಅನುಮಾನದ ಮಾತಿಲ್ಲ. ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಶುಭಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಗುಳಿಕ ಕಾಲ ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಬೆಳಗ್ಗೆ ಎಂಟು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿ, ಅಂದರೆ ನೀಚ ರಾಶಿಯಲ್ಲಿ ಸ್ಥಿತವಾಗಿದ್ದು ಶನಿಯ ನಕ್ಷತ್ರದಲ್ಲಿ ಕೂತಿದ್ದಾರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ದುಡುಕಿನ ನಿರ್ಧಾರಗಳು ತಪ್ಪಿಸಿ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸಂದರ್ಭಗಳು ಕೂಡ ಬರ್ತದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಇದೆ. ಹಾಗೆ ನಷ್ಟವನ್ನು ಅನುಭವಿಸ್ತೀರಿ ಕೂಡ, ಲಾಭ ಲಾಭ ಕೊರತೆ ಇರ್ತದಂತೆ ಇರ್ತಕ್ಕಂಥದ್ದು ತುಂಬ ಜಾಸ್ತಿ ತೋರಿಸ್ತಾ ಇದೆ. ನೀವು ಈ ದಿನ ಮೊಣಕಾಲು ನೋವು, ಕಾಲು ನೋವಿನಿಂದ ಬಳಲ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಒಟ್ಟಾರೆಯಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ದುಡುಕಿನ ಸ್ವಭಾವ ಖಂಡಿತ ಕಡಿಮೆ ಮಾಡಬೇಕು, ವ್ಯಾಜ್ಯಗಳು ಕಡಿಮೆ ಮಾಡಬೇಕು, ಕೋಪಗಳನ್ನು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇದಕ್ಕಿದ್ದಾಗೆ ಮುನಿಸ್ಕೊಂಡಿದ್ದ ಅಪಾರ್ಥದಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಬರ್ತದೆ. ದೈವಿಕ ಸ್ವಭಾವತಃ ಮೇಷರಾಶಿಯವರು ಇದನ್ನು ಬಳಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಮೇಷರಾಶಿಯವರು ಅತಿ ಅಗತ್ಯ. ಸಾಧ್ಯವಾದರೆ ಪ್ರತಿ ಈ ದಿನ ಶಿವನ ಮಂದಿರವನ್ನು ಭೇಟಿ ಮಾಡಿ ತ್ರಯಂಬಕ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್. ಇಪ್ಪತ್ತೊಂದು ಬಾರಿ ಈ ಬೆಳಗ್ಗೆ ಶಿವನ ಮಂದಿರವನ್ನು ಭೇಟಿ ಮಾಡಿ ಅಲ್ಲೇ ಕೂತ್ಕೊಂಡು ಸಾಧ್ಯವಾದರೆ ಹೇಳಿ ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದುಡುಕಿನ ನಿರ್ಧಾರಗಳನ್ನು ದೂರ ಮಾಡಿ. ರಿಸರ್ಚ್ ರಿಲೇಟೆಡ್ ಪ್ರೊಫೆಸರ್, ಡಾಕ್ಟರ್ಸ್ ಆಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಒತ್ತಡದ ದಿನ ಕೂಡ ಆಗ್ತದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ವೃಷಭ ರಾಶಿಯವ್ರಿಗೆ ಮನೋಭಾವತಃ ಮನೋಭಾವತಃ ಈ ದಿನ ತಾವು ಬಿಸ್ನೆಸ್ ಮೈಂಡ್ ಬೆಳೀತದೆ. ಸ್ವಲ್ಪ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ ಕೂಡ ಹೌದು. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ತಾವು ತಮ್ಮ ಪ್ರಯತ್ನದ ಮೂಲಕ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಮಾರ್ಕೆಟಿಂಗ್ ಸೈಡಲ್ಲೂ ಕೂಡ ಲಾಭವನ್ನು ನೋಡ್ತಕ್ಕಂಥದ್ದು ಇರ್ತದೆ. ಜೊತೆಗೆ ನಿಮ್ಮ ಹಿರಿಯರಿಂದ, ಹಿರಿಯರ ಅಣ್ಣಂದರಿಂದ ನಿಮಗೆ ಶುಭತ್ವ ಇರ್ತಕ್ಕಂಥದ್ದು, ಧನಲಾಭ ಇರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಅಫ್ಕೋರ್ಸ್ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಶುಭ ಫಲಗಳ ಪ್ರಾಪ್ತಿಯಾಗ್ತಕ್ಕಂಥದ್ದಿದೆ, ಲಾಭವನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದಿದೆ, ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿದೆ. ಲಾಭದ ವಿಚಾರವಾಗಿ ಖಂಡಿತವಾಗಿ ನೀವು ಸಂತೋಷದಾಯಕವಾಗಿರ್ತಕ್ಕಂಥದ್ದನ್ನು ನೋಡ್ತಕ್ಕಂಥದ್ದಿದೆ. ಜೊತೆಗೆ ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆಯನ್ನು ನೋಡ್ತಕ್ಕಂಥದ್ದು ಕೂಡ ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಶುಭವಾಗಲಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಮೋಸ್ಟ್ ಪ್ರಾಬಬಲಿ ಈ ದಿನ ತುಂಬ ಕೆಲಸದ ಒಂದು ವಿಚಾರಗಳಲ್ಲಿ ತಲ್ಲೀನತೆ ಜಾಸ್ತಿ ಆಗುತ್ತೆ. ಕುಟುಂಬದ ವಿಚಾರವಾಗಿ ವಾಗ್ವಾದಗಳಾಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಅಫ್ಕೋರ್ಸ್ ಈ ದಿನ ತಾವು ಏನಾದರೂ ಒಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ದಿನ ಕೂಡ ಆಗ್ತದೆ. ತಾವು ಒಂದು ಮ್ಯಾನೇಜಿಂಗ್ ಅಥಾರಿಟಿ ಇರತಕ್ಕಂಥ ಒಂದು ಅಟಿಟ್ಯೂಡ್ಸ್ ಇರುತ್ತೆ. ಅಫ್ಕೋರ್ಸ್ ಈ ದಿನ ಭಾಳ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಅಥಾರಿಟಿ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಅವಕಾಶಗಳು ಬರ್ತಕ್ಕಂಥದ್ದು ಇರ್ತದೆ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ತಾವು ಮಾಡಿರ್ತಕ್ಕಂಥ ಕಷ್ಟದ ಫಲವಾಗಿ, ನೀವು ಮಾಡಿರ್ತಕ್ಕಂಥ ನಿಷ್ಠೆಯ ಫಲವಾಗಿ ಮಿಥುನ ರಾಶಿಯವರಿಗೆ ಒಂದು ಸ್ಥಾನಮಾನ ಸಿಗ್ತಕ್ಕಂಥದ್ದು ಈ ದಿನ ಖಂಡಿತ ತೋರಿಸ್ತದೆ. ಮಿಥುನ ರಾಶಿಯವರು ಖಂಡಿತ ಭಾಳ ಮುಖ್ಯದ ವಿಚಾರವಾಗಿ ನೀವು ಧೈರ್ಯದಿಂದ ಎಲ್ಲವನ್ನ ಸಾಧಿಸ್ತಕ್ಕಂಥದ್ದು ಈ ದಿನ ಕೂಡ ತೋರಿಸ್ತದೆ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ತೋರಿಸ್ತಕ್ಕಂಥದ್ದಿದೆ. ಅದರ ಬಗ್ಗೆ ಖಂಡಿತ ಸ್ವಲ್ಪ ಜಾಗರೂಕರಾಗಿ ನಿಮ್ಮ ನಿರ್ಧಾರಗಳನ್ನು ತಾವು ತಗೊಳ್ಳೋದ್ರಿಂದ ಖಂಡಿತ ಮುಂದಿನ ಜೀವನ ಒಳ್ಳೆದಿರುತ್ತೆ. ಸಾಧ್ಯವಾದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸುಳ್ಳಿನ ಮಾತುಗಳು ಈ ದಿನ ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ದೈವಿಕ ಮನೋಭಾವತೆ, ಹಾಗೆ ದೇವರ ದರ್ಶನಗಳನ್ನು ಮಾಡ್ತಕ್ಕಂಥದ್ದು, ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥದ್ದು, ನಿಮ್ಮ ಮನಸ್ಸಿನಲ್ಲಿ ಒಂದು ಚೇಂಜಸ್ ಈ ದಿನ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಬರ್ತದೆ. ಯಾವುದಾದ್ರೂ ವಿಚಾರದಲ್ಲಾಗಿರ್ಬೋದು, ಏನಾದರೂ ಒಂದು ಬದಲಾವಣೆ, ಚಟದಲ್ಲಿದ್ದೀರಾ, ಓ ಚಟ ಈ ದಿನ ಸ್ವಲ್ಪ ಅದಕ್ಕೆ ಬೇಡ ಅಂತಕ್ಕಂಥ ಮನೋಭಾವತೆ ಬರ್ಬೋದು. ಅಥವಾ ಜಾಬ್ ಚೇಂಜ್ ಮಾಡ್ತಕ್ಕಂಥ ಸಾಧ್ಯತೆಗಳು ನಿಮ್ಮ ಮನಸ್ಸಿಗೆ ಗೋಚಾರ ಆಗಬೇಕು. ಅಫ್ಕೋರ್ಸ್ ನಾನು ಏನಾದರೂ ಒಂದು ಜಾಬ್ ಚೇಂಜ್ ಮಾಡೋಣ ಅಂತಕ್ಕಂಥ ಮನೋಭಾವತೆಯನ್ನು ಬರ್ಬೋದು. ಹಾಗೆ ಪ್ರಯಾಣಗಳು, ನಾನು ಹೇಳಿದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ಸೋಂಬೇರಿತನ ಬಿಟ್ಟು ಕೆಲಸದಲ್ಲಿ ತಲ್ಲೀನತೆ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತದೆ. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾಗೆ ಸಿಂಹರಾಶಿಯ ಫಲ. ಸಿಂಹರಾಶಿಯವರಿಗೆ ನೆಮ್ಮದಿಯ ಒಂದು ಸ್ಥಾನ, ನೆಮ್ಮದಿಯ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಯಾರು? ನೆಮ್ಮದಿಯ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಮನಸ್ಸಿನ ತೊಳಲಾಟಗಳಿರ್ತಕ್ಕಂಥದ್ದು, ಭಯದ ವಾತಾವರಣ ಇರ್ತಕ್ಕಂಥ ಸನ್ನಿವೇಶ, ಸ್ವಲ್ಪ ಮಟ್ಟಿಗೆ ಕುಟುಂಬ ಸೌಖ್ಯವನ್ನು ನಷ್ಟವನ್ನು ಮಾಡ್ತಕ್ಕಂಥ ಸಿಂಹರಾಶಿಯವ್ರಿಗಿದೆ. ಅಷ್ಟಮ ಸ್ಥಾನ ಕೆಲಸಗಾರರಿಂದಲೂ ಸಹಿತವಾಗಿ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು, ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶ, ವಾಹನದಿಂದ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಾನು ಸಿಂಹರಾಶಿಯವ್ರಿಗೆ ಪ್ರಿಸೈಸಾಗಿ ಹೇಳ್ತಾ ಇದ್ದೇನೆ, ಯಾರು ಸಿಂಹರಾಶಿಯಲ್ಲಿದ್ದೀರೋ ಇದನ್ನು ಜಾಗರೂಕರಾಗಿರ್ತಕ್ಕಂಥದ್ದು. ದೈವಿಕ ಮನೋಭಾವ, ಮನೆಯಲ್ಲಿ ಕಿರಿಕಿರಿ ಮಾಡ್ಕೊಳ್ಬೇಡಿ, ನೆಮ್ಮದಿಯನ್ನು ಕಳ್ಕೊಳ್ತೀರಿ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ನೀವು ಸಹಿತವಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಮೃತ್ಯುಂಜಯ ಜಪವನ್ನು ಮಾಡಿ. ಮೃತ್ಯುಂಜಯ ಜಪ ಇದನ್ನು ನಿಮಗೆ ಖಂಡಿತವಾಗಿ ಪ್ರೊಟೆಕ್ಷನ್ ಅಂತೂ ಕೊಡುತ್ತೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ರವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್. ಸಾಧ್ಯವಾದರೆ ಇಪ್ಪತ್ತೊಂದು ಬಿಲ್ವಪತ್ರೆಯನ್ನು ಶಿವನಿಗೆ ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಿಂಹರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ದಿನ ವಾಹನದ ವಿಚಾರವಾಗಿ ಆಗಿರ್ಬೋದು, ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ತಾಯಿಯ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಮಕ್ಕಳ ಮುಖ್ಯ. ಹಾಗೆ ಕನ್ಯಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಮಾತುಕತೆಯ ವಿಚಾರ, ಬಿಸ್ನೆಸ್ ವಿಚಾರಗಳು, ತಾವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದಲ್ಲಿ ಆ ವಿಚಾರಗಳು. ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಮಾತು ಮಾತನ್ನು ಶುಭ್ರವಾಗಿಟ್ಕೊಳ್ತಕ್ಕಂಥದ್ರಿಂದ ಲಾಭವನ್ನು ಮಾಡ್ಬೋದು. ಎದುರಾಳಿಯ ವಿಚಾರದಲ್ಲಿ ಗೆಲ್ತಕ್ಕಂಥ ಸಾಧ್ಯತೆಗಳು ಕೂಡ ಕೊಡ್ತದೆ. ಭಾಳ ಮುಖ್ಯತೆ, ಅಧೈರ್ಯವನ್ನು ಬಿಟ್ಟು ತಾವು ಕೆಲಸದಲ್ಲಿ ತಲ್ಲೀನತರಾದರೆ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದಷ್ಟು ಶುಭ ಫಲಗಳಾಗ್ತಕ್ಕಂಥದ್ದಿರುತ್ತೆ. ತಮ್ಮ ಮಾತಿನ ಮೇಲೆ ಶ್ರದ್ಧೆಯನ್ನು ವಹಿಸಿಕೊಂಡು ಕನ್ಯಾ ರಾಶಿಯವರು ಮಾಡ್ತಕ್ಕಂಥದ್ದು ಮಾಡಿ. ಹಾಗೆ ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯಾಗಿ ಶುಭದ ದಿನ, ಕಷ್ಟಗಳಿರ್ತಕ್ಕಂಥ ದಿನವಾದರೂ ಸಹಿತವಾಗಿ ಕೊನೆಯಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ತಮ್ಮ ಕೆಲಸಗಾರರನ್ನು ಸಾಧ್ಯವಾದಷ್ಟು ಒಳ್ಳೆಯ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ನಾವು ಕಾಣ್ತಕ್ಕಂಥ ಕೆಲಸವನ್ನು ಮಾಡಿ. ಅಫ್ಕೋರ್ಸ್ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವರಿಗೆ ಈ ದಿನ ಭಾಳ ಸಾಧ್ಯವಾದಷ್ಟು ಕೂಡ ಹಣದ ವಿಚಾರದಲ್ಲಿ, ಹಾಗೆ ಕುಟುಂಬದ ವಿಚಾರದಲ್ಲಿ, ತಮ್ಮ ಕೆಲಸದ ವಿಚಾರಗಳಲ್ಲಿ ಮ್ಯಾಕ್ಸಿಮಮ್ ಒಂದಷ್ಟು ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರ ಸ್ವಲ್ಪ ನೋಡ್ಕೊಳ್ಳಿ. ಆರೋಗ್ಯವನ್ನು ಬಿಟ್ಟರೆ ಮಿಕ್ಕೆಲ್ಲ ಕೆಲಸಗಳು ತುಲಾರಾಶಿಯವರಿಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಶತ್ರು ಕಾಟ ದಮನವಾಗ್ತಕ್ಕಂಥದ್ದಿರುತ್ತೆ. ಸಾಲ ಇದೆಯಾ ಈ ದಿನ, ಸ್ವಲ್ಪ ಸಾಲದಿಂದ ಮುಕ್ತರಾಗ್ತಕ್ಕಂಥ ದಿನ ಕೂಡ ತುಲಾರಾಶಿಯವ್ರಿಗೆ. ಮ್ಯಾಕ್ಸಿಮಮ್ ಸಾಲ ಮುಕ್ತಿ ಇರ್ತಕ್ಕಂಥ ದಿನ, ಶತ್ರುವನ್ನು ಗೆಲ್ತಕ್ಕಂಥ ದಿನ ತುಲಾರಾಶಿಯವ್ರಿಗೆ. ಹೊಸದಾಗಿ ಏನಾದರೂ ಮಾಡಲೇಬೇಕು ಅಂತಕ್ಕಂಥ ಆಲೋಚನೆಗಳು ದೀರ್ಘವಾಗಿರ್ತಕ್ಕಂಥದ್ದಿರ್ತದೆ.
ಕೆಲಸದ ವಿಚಾರವಾಗಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗುಣಗಳು ಆಗ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಅಧಿಕವಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ನೇಹಿತರೊಟ್ಟಿಗಿನ ಬಾಂಧವ್ಯತೆ ಈ ದಿನ ಚಿರಾಯು ಚಿರಾಯುವಾಗಿ ಉಳಿತಕ್ಕಂಥದ್ದು ಇರ್ತದೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಮುಖ್ಯವಾಗಿ ದೇವರ ಒಂದು ಅಂದರೆ ದೇವ ದೈವತ್ವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಈ ದಿನ ಮುಖ್ಯ ಆಗುತ್ತೆ. ಖಂಡಿತವಾಗಿ ವೃಶ್ಚಿಕ ರಾಶಿಯವರ ಆರೋಗ್ಯದ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಆಗ್ತದೆ. ಅನ್ನೆಸೆಸರಿಯಾಗಿ ಮುನಿಸ್ಕೊಳ್ಳೋದು ಬೇಡ ಈ ದಿನ. ಸಾಧ್ಯವಾದಷ್ಟು ಕೂಡ ನೀವು ಶಿವನ ಮಂತ್ರಗಳನ್ನು ಅಥವಾ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಧನುರಾಶಿಯವರ ವಿಚಾರ. ಧನುರಾಶಿಯವರು ಸ್ವಲ್ಪ ಈ ದಿನ ಎಲ್ಲರೊಟ್ಟಿಗೂ ಮಾತುಗಳನ್ನು, ಮನೆಯವರೊಟ್ಟಿಗೆ ಮುನಿಸ್ಕೊಳ್ತಕ್ಕಂಥದ್ದನ್ನು ಈ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರು ಬೇಡಪ್ಪ, ಯಾರ ಸವಾಸನೂ ಬೇಡ, ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ಬಿಡೋಣ ಅಂತಕ್ಕಂಥ ಮನೋಭಾವತೆ ಬರ್ತದೆ. ವಾಹನದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನೆಯ ಕುಟುಂಬ, ಮನೆಯ ವಿಚಾರ ಸ್ವಲ್ಪ ನಷ್ಟತೆಯನ್ನು ತೋರಿಸ್ತದೆ. ವಾಹನದಲ್ಲಿ ನಷ್ಟವನ್ನು ತೋರಿಸ್ತಕ್ಕಂಥ ಸನ್ನಿವೇಶತೆ ಇದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಸೋಂಬೇರಿತನ ಕಾಡಿ ಮಾರ್ಕ್ಸ್ ಕೂಡ ಕಡಿಮೆ ಬರ್ತಕ್ಕಂಥದ್ದು, ಟೆಸ್ಟ್ ಏನಾದರೂ ನಡೀತಾ ಇದ್ದರೆ ಸ್ವಲ್ಪ ಕಡಿಮೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ನೀವು ಕೂಡ ಓಂ ನಮಃ ಶಿವಾಯ, ಶಿವಾಯ ಓಂ, ಓಂ ನಮಃ ಶಿವಾಯ, ಶಿವಾಯ ಓಂ ಮಂತ್ರಗಳನ್ನು ಹೇಳ್ಕೊಳ್ಳಿ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ಮಕರ ರಾಶಿಯವರಿಗೆ ಸ್ವಲ್ಪ ಕಷ್ಟಪಟ್ಟಾದರೂ ಕೆಲಸವನ್ನು ಮಾಡಿ ಈ ದಿನ ಲಾಭವನ್ನು ನೋಡ್ತಕ್ಕಂಥ ದಿನ. ತಮ್ಮ ಸಂಗಾತಿಯೊಟ್ಟಿಗೆ ಸಣ್ಣ ಪ್ರಯಾಣಗಳನ್ನು ಇಟ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ವಿಚಾರಗಳಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ಈ ದಿನ ತಾವು ಸಣ್ಣ ಪ್ರಯಾಣದಿಂದ ಸಂತೋಷವನ್ನು ಅನುಭವಿಸ್ತಕ್ಕಂಥ ದಿನ. ಖಂಡಿತ ಒಳ್ಳೆಯದಿದೆ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ ಕುಂಭರಾಶಿಯವರಿಗೆ ಬಹಳಷ್ಟು ಮುಖ್ಯವಾಗಿ ಹಣದ ಸಂಪಾದನೆಯ ಜೊತೆ ಹೆಸರು ಕೀರ್ತಿ ಪ್ರತಿಷ್ಠೆ ಏನಾದರೂ ಮಾಡಿ ಗೆಲ್ಲೇಬೇಕು ಅಂತಕ್ಕಂಥದ್ದು ಅವರ ತಲೆಯಲ್ಲಿ ಬಂದ್ಬಿಡುತ್ತೆ. ಖಂಡಿತ ಅತ್ಯಂತ ಶುಭದ ದಿನಗಳಲ್ಲಿ ಒಂದು ಕುಂಭರಾಶಿಯವರಿಗೆ ಧನ ಸಂಪಾದನೆ, ಕುಟುಂಬದ ಒಂದು ಭದ್ರತೆಯನ್ನು ಕಾಪಾಡ್ತಕ್ಕಂಥದ್ದು, ಕೆಲಸದಲ್ಲಿ ನಾನು ಖಂಡಿತ ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲಬೇಕು ಅಂತಕ್ಕಂಥ ಮನೋಭಾವತೆ, ರಾಜಕೀಯ ಮನೋಭಾವತೆ, ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಕುಂಭರಾಶಿಯವ್ರಿಗಿರ್ತದೆ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿದ್ರೂ ಸಹ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ಗೆಲ್ತೀರ. ಒಳ್ಳೆಯದಾಗಲಿ.
ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವ್ರಿಗೆ ನೋಡಿ, ಸ್ವಲ್ಪ ಮಟ್ಟಿಗೆ ನಿಮಗೂ ಸಹಿತವಾಗಿ ಕೆಲವೊಂದು ಅವಕಾಶಗಳು ಕೈ ತಪ್ಪೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ದೈವಿಕ ಮನೋ ದೇವರಲ್ಲಿ ಅಶ್ರದ್ಧೆ ಹುಟ್ಟಾಗ್ತಕ್ಕಂಥದ್ದು ಇರ್ತದೆ. ಕೆಲವೊಂದು ಮೀನರಾಶಿ ಅಂದರೆ ಮೀನರಾಶಿಯಲ್ಲಿರ್ತಕ್ಕಂಥವ್ರು ತಾವು ನಿಗೂಢ ನಿಗೂಢತೆಯನ್ನು ಕಾಪಾಡ್ಕೊಳ್ತೀರಾ ಇದ್ದೀರಾ. ಹಾಗೆ ಮೀನರಾಶಿಯವರು ಕೆಲವೊಂದು ಸುಳ್ಳುಗಳನ್ನು ಹೇಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ತಂದೆಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ನೋಡಿಕೊಳ್ಳಿ. ತಂದೆಯ ಮೇಲೆ ಪ್ರೀತಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ಮೀನರಾಶಿಯಲ್ಲಿದ್ದೀರಾ, ದುರ್ಗಾ ಕವಚ ಮಂತ್ರಗಳನ್ನು ಈ ದಿನ ಹೇಳ್ಕೊಳ್ಳಿ, ಶುಭತ್ವ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿ ದಾಂಪತ್ಯದಲ್ಲಿ ಸಮಸ್ಯೆ ಇದೆ ಅಂದಾಗ ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ, ನಿಜವಾಗ್ಲೂ ನಿಮಗೆ ಪ್ರೊಟೆಕ್ಟಿವ್ ಆಗಿರ್ತಕ್ಕಂಥ ಮಂತ್ರ, ದಾಂಪತ್ಯ ಒಂದು ಮಾಡ್ತಕ್ಕಂಥ ಒಂದು ಮಂತ್ರ ಓಂ ನೀಲಲೋಹಿತಾಯ ನಮಃ, ಓಂ ನೀಲಲೋಹಿತಾಯ ನಮಃ, ಓಂ ನೀಲಲೋಹಿತಾಯ ನಮಃ. ನೋಡಿ, ನೀಲ ವಿ ವಿಷವನ್ನು ಕುಡಿದಾಗ ನೀಲಿ ಅಂದರೆ ನೀಲಿ ಬಣ್ಣಕ್ಕೆ ತನ್ನ ದೇಹ ಗಂಟಲು ಸಿಕ್ತು. ಲೋಹಿತ ಅಂತಕ್ಕಂಥದ್ದು ಒಂದು ಪ್ರಕೃತಿಯ ಕೆಂಪು ಮಿಶ್ ಮಿಶ್ರಣ ಬಣ್ಣ ಅಂತ ಕೂಡ ಕರೆದ್ವಿ. ಶಿವ ಪಾರ್ವತಿಯ ತತ್ವ ಈ ಹಳದಿ ಅಂದರೆ ಈ ಬಣ್ಣದ ತತ್ವ, ಅಂದರೆ ಮುಖ್ಯವಾಗಿ ನೀಲಲೋಹಿತಾಯ ಶಿವನ ತತ್ವ. ಅರ್ಥಾತ್ ನೀಲಿ ಮತ್ತು ಕೆಂಪು ಇವೆರಡೂ ಕೂಡ ಶಿವನ ತತ್ವ, ಪ್ರಕೃತಿಯ ತತ್ವ. ಇವ್ಯಾವ ಯಾವಾಗ ನೀವು ಈ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಹೇಳ್ತಿರೋ ಆ ಬಾಂಧವ್ಯತೆ ಜಾಸ್ತಿ ಆಗ್ತಾ ಬರ್ತದೆ. ಓಂ ನೀಲಲೋಹಿತಾಯ ನಮಃ ಸಂಕಲ್ಪವನ್ನು ಮಾಡ್ಕೊಳ್ಳಿ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಈ ಮಂತ್ರವನ್ನು ಹೇಳಿ. ಖಂಡಿತವಾಗಿ ನಿಮಗೆ ಶಕ್ತಿ ಸ್ವರೂಪಿ ಶಿವನ ಸ್ವರೂಪಿಯಾಗಿ ನಿಮ್ಮ ಜೀವನ ದಾಂಪತ್ಯ ಜೀವನ ಒಂದಾಗಿರುತ್ತೆ, ಸುಖಮಯವಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.